ಮಧ್ಯಂತರ ಜಾಮೀನು ಕೋರಿ ಇಲ್ಲಿ ಸದ್ಯಕ್ಕೆ ಎ ಫೋರ್ಟೀನ್ ಪ್ರದೋಷ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ತಂದೆಯ ತಿಥಿ ಕಾರ್ಯ ಇದೆ, ಹೀಗಾಗಿ ಒಂದು ಜಾಮೀನು ಕೋರಿ ಸದ್ಯಕ್ಕೆ ಪ್ರದೋಷ್ ಅರ್ಜಿಯನ್ನ ಸಲ್ಲಿಸಿರುವಂಥದ್ದು. ಇಂದು ಅರ್ಜಿಗಳ ವಿಚಾರಣೆಯನ್ನ ನಡೆಸಲಿದೆ ಐವತ್ತೇಳನೇ ಸಿಸಿಎಚ್ ಕೋರ್ಟ್. ಮಧ್ಯಂತರ ಜಾಮೀನು ಕೋರಿ ಇನ್ನು ಆರೋಪಿ ಹದಿನಾಲ್ಕರ ಅಂದ್ರೆ ಎ ಫೋರ್ ಆಗಿದ್ದಂತಹ ಎ ಫೋರ್ಟೀನ್ ಆಗಿದ್ದಂತಹ ಪ್ರದೋಷ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಮಧ್ಯಂತರ ಜಾಮೀನು ಕೋರಿ ಎ ಫೋರ್ಟೀನ್ ಪ್ರದೋಷ್ ಅರ್ಜಿಯನ್ನ ಸಲ್ಲಿಸಿರುವಂಥದ್ದು. ಯಾಕಂತ ಹೇಳಿದ್ರೆ ತಮ್ಮ ತಂದೆಯ ತಿಥಿ ಕಾರ್ಯ ಇದೆ, ಹೀಗಾಗಿ ಈ ಒಂದು ವಿಚಾರವನ್ನ ಮುಂದಿಟ್ಕೊಂಡು ಸದ್ಯಕ್ಕೆ ಮಧ್ಯಂತರ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಎ ಫೋರ್ಟೀನ್ ಪ್ರದೋಷ್. ಈ ಒಂದು ಅರ್ಜಿಯನ್ನ ಪರಿಗಣಿಸುತ್ತಾ ತಿರಸ್ಕರಿಸುತ್ತಾ ಅನ್ನೋದನ್ನ ಕೂಡ ಕಾದು ನೋಡಬೇಕಾಗಿದೆ. ಸದ್ಯಕ್ಕೆ ಪ್ರಕರಣದಲ್ಲಿ ರೇಣುಕಾಸ್ವಾಮಿ ಪೋಷಕರು ಒಂದು ಕಡೆ ಸದ್ಯಕ್ಕೆ ಏಳು ಮತ್ತು ಎಂಟನೇ ಸಾಕ್ಷಿಗಳಾಗಿದ್ದಾರೆ. ಈ ಒಂದು ಪ್ರಕರಣ ಸದ್ಯಕ್ಕೆ ಈ ಹಂತದಲ್ಲಿದ್ದು ಏನೆಲ್ಲ ಬದಲಾವಣೆಗಳು ನಡೆಯುತ್ತೆ, ಏನೆಲ್ಲ ಅದರಲ್ಲೂ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ಸಂಕ್ರಾಂತಿ ಕಳೆದ ನಂತರ ಮತ್ತೆ ಜಾಮೀನು ಅರ್ಜಿ ಸಲ್ಲಿಕೆ ಮಾಡುವಂತಹ ಸಾಧ್ಯತೆಗಳು ದಟ್ಟವಾಗಿದೆ ಎನ್ನುವಂಥ ಒಂದಷ್ಟು ಮಾಹಿತಿಗಳು ಕೂಡ ಈ ಪ್ರಕರಣದಲ್ಲಿ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಸಂತೋಷ್. ಎಸ್ ಸಂತೋಷ್, ಇವತ್ತು ಸದ್ಯಕ್ಕೆ ಐವತ್ತೇಳನೇ ಸೆಷನ್ ಕೋರ್ಟ್ ನಲ್ಲಿ ಟ್ರಯಲ್ ನಡೆಯುತ್ತೆ. ಅದರಲ್ಲೂ ಕೂಡ ಇವತ್ತು ಏನೆಲ್ಲ ಬದಲಾವಣೆಗಳಾಗುತ್ತೆ? ಒಂದು ಕಡೆ ಪ್ರದೋಷ್ ಕೂಡ ಬೇಲ್ಗೋಸ್ಕರ ಅರ್ಜಿ ಸಲ್ಲಿಸಿದ್ದಾರೆ, ಪುರಸ್ಕಾರ ಆಗುತ್ತೋ ಅಥವಾ ತಿರಸ್ಕಾರ ಆಗುತ್ತೋ? ಇದರ ಮಧ್ಯದಲ್ಲಿ ಇಲ್ಲೊಂದು ಪ್ರಶ್ನೆಯಲ್ಲಿ ಕೇಳಿ ಬರುತ್ತೆ, ಒಂದು ಕಡೆ ದರ್ಶನ್ ಪತ್ನಿಯವರು ಕೂಡ ಸೈಲೆಂಟ್ ಆಗಿ ತೆರೆಮರೆಯಲ್ಲಿ ಜಾಮೀನಿಗೆ ಟ್ರೈ ಮಾಡ್ತಾ ಇದ್ದಾರೆ ಅಂತ ಹೇಳಿ, ಈ ಬಗ್ಗೆ ಏನಾದ್ರೂ ಡೀಟೇಲ್ಸ್ ಇದೆಯಾ?
ಅಮೃತ, ಏನು ಈಗಾಗಲೇ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಟ್ರಯಲ್ ಆರಂಭವಾಗಿರುವಂತದ್ದು. ಟ್ರಯಲ್ ಸಂಬಂಧ ನಿನ್ನೆ ಅರ್ಜಿ ವಿಚಾರಣೆ ಮಾಡಿದಂತ ನ್ಯಾಯಾಲಯ ಇವತ್ತಿಗೆ ಅರ್ಜಿಯನ್ನ ಪೋಸ್ಟ್ಪೋನ್ ಮಾಡಿತ್ತು. ಅರ್ಜಿಯನ್ನು ಇವತ್ತು ವಿಚಾರಣೆಗೆ ಕೈಗೆತ್ತಿಕೊಂಡು ಮಧ್ಯಾಹ್ನ ನಂತರ ಅಂದ್ರೆ ಮೂರು ಗಂಟೆಗೆ ಸಾಕ್ಷಿಗಳ ವಿಚಾರಣೆಯನ್ನು ಮಾಡ್ಲಿಕ್ಕೆ ಮುಂದೂಡಿಕೆ ಆಗಿರುವಂತದ್ದು. ಇಲ್ಲಿ ಈಗಾಗಲೇ ಏನು ರೇಣುಕಾಸ್ವಾಮಿ ಅವರ ತಾಯಿ ನೀಡಿದಂತ ಆ ಸಾಕ್ಷಿ ಏನಿತ್ತು, ಟ್ರಯಲ್ ಮಾಡುವಂತ ಸಂದರ್ಭದಲ್ಲಿ ಚೀಫ್ ಎಕ್ಸಾಮಿನೇಷನ್ ಆದ ನಂತರ ಏನು ಕ್ರಾಸ್ ಎಕ್ಸಾಮಿನೇಷನ್ ನೀಡಿದಂತ ಹೇಳಿಕೆಗಳೇನಿತ್ತು, ಹೀಗಾಗಿ ಆ ಹೇಳಿಕೆಗಳು ಸಾಕ್ಷಿಗೆ ವಿರೋಧವಾಗಿರುವ ಹಿನ್ನೆಲೆಯಲ್ಲಿ ಈಗಾಗಲೇ ಎಸ್ ಪಿ ಪಿ ಅವರು ಕೂಡ ಇದನ್ನು ಹಾಸ್ಟೆಲ್ ಸಾಕ್ಷಿ ಅಂತೇಳಿ ಪರಿಗಣನೆಯನ್ನು ಮಾಡಬೇಕು ಅಂತೇಳಿ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಹಾಕೊಂಡಿರುವಂತದ್ದು. ಅರ್ಜಿಯನ್ನು ಹಾಕಿದ ಬೆನ್ನಲ್ಲಿ ಏನು ಮಧ್ಯಾಹ್ನದ ಮೂರು ಗಂಟೆಯ ನಂತರ ಅಂದ್ರೆ ಮೂರು ಗಂಟೆಗೆ ನಿಗದಿ ಮಾಡಿರುವಂತದ್ದು ಅರ್ಜಿಯ ವಿಚಾರಣೆಯನ್ನ. ಮತ್ತೊಂದು ಕಡೆ ನಿನ್ನೆ ಏನು ಪ್ರದೀಶ್ ತಮ್ಮ ತಂದೆಯ ಆ ಕಾರ್ಯವನ್ನ ಮಾಡ್ಲಿಕ್ಕೋಸ್ಕರ ನಾಲ್ಕೈದು ದಿನಗಳ ಕಾಲ ಮಧ್ಯಂತರ ಜಾಮೀನು ನೀಡಬೇಕು ಅಂತೇಳಿ ನಿನ್ನೆ ಅರ್ಜಿಯನ್ನು ಹಾಕೊಂಡಿದ್ರು. ಆ ಅರ್ಜಿಯನ್ನು ಕೂಡ ಆ ಇವತ್ತಿಗೆ ವಿಚಾರಣೆಯನ್ನು ಮಾಡಲಾಗಿತ್ತು. ಆ ಅರ್ಜಿಯನ್ನು ಕೂಡ ಮಧ್ಯಾಹ್ನ ನಂತರ ವಿಚಾರಣೆ ಮಾಡುವಂತ ಸಾಧ್ಯತೆ ಇರುವಂತದ್ದು. ಸದ್ಯ ಇವತ್ತು ಏನು ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಟ್ರಯಲ್ ಸಾಕ್ಷಿಗಳ ವಿಚಾರಣೆ ಏನ್ ನಡಿಬೇಕಾಗಿತ್ತು, ಅದು ಮಧ್ಯಾಹ್ನ ಮೂರು ಗಂಟೆ ನಿಗದಿಯಾಗಿದೆ. ಮೂರು ಗಂಟೆಗೆ ನಂತರ ಅರ್ಜಿ ವಿಚಾರಣೆ ಕೈಗೆತ್ತಿಕೊಂಡ ತಕ್ಷಣ ಏನೆಲ್ಲ ಬೆಳವಣಿಗೆಗಳಾಗುತ್ತೆ ಅನ್ನೋದನ್ನ ಕಾಯ್ದು ನೋಡ್ಬೇಕಾಗುತ್ತೆ Amrutha.
Okay, thank you Santosh ತಮ್ಮೆಲ್ಲ ಮಾಹಿತಿಗಾಗಿ.